ನಗುವುದೇ ಒಂದು ಒಡವೆ, ನಗುವುದೇ ಒಂದು ಆಸ್ತಿ ಅಂದಮೇಲೆ ನಗ್ತಾ ಇರೋಣ ಫ್ರೆಂಡ್ಸ್. ನಾ ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನಿವತ್ತು ಪಾಲಕ್ ಪರೋಟ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋಣ ಅಂತಂದೇಳಿ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಇದು ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು, ಜಾಸ್ತಿ ಎಣ್ಣೆ ಏನು ಬೇಡ. ಇದು ಪಾಲಕ್ ಸೊಪ್ಪನ್ನ ಫ್ರೈ ಮಾಡೋದಿದೆ. ನಾನು ಪಾಲಕ್ ಸೊಪ್ಪು ಮೊದಲೇ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಳೆದು ನೀರಿಳಿಯೋಕ್ಕೆ ಎತ್ತಿಟ್ಟಿದ್ದೆ ಇದನ್ನು ನಾನು. ಇದನ್ನು ನೀವು ಬೆಳಿಗ್ಗೆ ಮಾಡೋದಾದರೆ ರಾತ್ರಿನೇ ಈ ಥರ ಮಾಡಿಟ್ಕೊಂಡ್ರೂ ನಿಮಗೆ ಬೇಗ ಈಸಿ ಆಗುತ್ತೆ. ನಾನು ಮೊದಲೇ ತೊಳೆದು ಈ ಥರ ನೀರಿಳಿಯೋಕ್ಕೆ ಎತ್ತಿಟ್ಕೊಂಡಿದ್ದೆ. ಈಗ ನಾನು ಇದಕ್ಕೆ ಇದು ಎಣ್ಣೆ ಕಾದ ತಕ್ಷಣ ಇದು ಹಾಕ್ಕೊಂಡು ಫ್ರೈ ಮಾಡಬೇಕು. ಇವಾಗ ಆಯಿಲ್ ಚೆನ್ನಾಗಿ ಕಾದಿದೆ ಫ್ರೆಂಡ್ಸ್. ನಾನು ಇದನ್ನು ಈಗ ತೊಳೆದಿಟ್ಕೊಂಡಿರೋ ಪಾಲಕ್ ಸೊಪ್ಪು ಹಾಕಿ ಫ್ರೈ ಮಾಡ್ಕೋತೀನಿ. ಇದು ದಪ್ಪ ದಪ್ಪ ತಳದ ಪಾತ್ರೆ ಆಗೋದ್ರಿಂದ ಬೇಗ ಫ್ರೈ ಆಗಿಬಿಡ್ತೈತಿ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ನಿಮಗೆ ಸ್ಪೈಸಿ ಬೇಕು ಪರೋಟ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕೋರಿ. ನಾನಿಲ್ಲಿ ಮೀಡಿಯಮ್ ಹಾಕ್ತಾಯಿದ್ದೀನಿ. ಮೀಡಿಯಮ್ ಖಾರ ಇರೋ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಹಸಿ ಶುಂಠಿ, ಹಾಗೆ ಮತ್ತು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಇದು ರುಬ್ಬೋದಿದೆ ಫ್ರೆಂಡ್ಸ್. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇದರಲ್ಲೇ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದರೆ ಸ್ವಲ್ಪ ಲೈಟಾಗಿ ಹಸಿ ವಾಸನೆ ಹೋದರೆ ಸಾಕು. ಹೇಗಿದ್ದರೂ ಆಮೇಲೆ ನಾವು ಇದನ್ನು ಬೇಯಿಸೋದಿದೆಯಲ್ಲ, ಟಿಫಿನ್ ಬಾಕ್ಸಿಗಂತೂ ತುಂಬ ಟೇಸ್ಟ್ ಇರ್ತೈತಿ. ಮತ್ತು ಪಾಲಕ್ ಸೊಪ್ಪಲ್ಲಿ ಹೇರಳವಾಗಿ ಐರನ್ ಕಂಟೆಂಟ್ ಇದೆಯಲ್ಲ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಟಿಫಿನ್ ಬಾಕ್ಸಿಗೆ ಈ ಥರ ಮಾಡೋದ್ರಿಂದ ಅವರು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಮತ್ತು ಇದ್ರದ್ದು ವಿಟಮಿನ್ಸನ್ನು ಅವರು ಬಾಡಿಗೆ ಸೇರಿದಂಗೆ ಆಗುತ್ತೆ. ಈಗ ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಇಂಚಿನಷ್ಟು ಶುಂಠಿನೂ ಹಾಕ್ಕೊಂಡೆ ನೋಡಿ ಫ್ರೆಂಡ್ಸ್. ಈ ಪಾಲಕ್ ಸೊಪ್ಪನ್ನು ಫ್ರೈ ಮಾಡೋ ಬದಲಿ ನೀರಿಟ್ಟು ನೀರಲ್ಲಿ ಕುದಿಸ್ಕೋಬೋದು ಫ್ರೆಂಡ್ಸ್. ಬಟ್ ಆ ನೀರನ್ನು ನಾವು ಇದಕ್ಕೆ ಹಿಟ್ಟು ಕಲ್ಸೋಕೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೆಯದು. ಬಟ್ ಅದು ಬಿಸಿ ಬಿಸಿ ಇರುತ್ತಲ್ಲ, ನಾನು ಬೆಳೆ ಬೆಳಗ್ಗೆ ಮಾಡ್ತಿದ್ದೆ ಟೈಮ್ ಇರಲ್ಲ. ಆ ನೀರು ಹಂಗೆ ಹಾಗೆ ಚೆಲ್ಲಾಕು ನನಗೆ ಇಷ್ಟ ಆಗಂಗಿಲ್ಲ, ಅದ್ರಲ್ಲಿ ಪ್ರೋಟೀನ್ ಹೋಗಿಬಿಡುತ್ತೆ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಈ ಥರ ಫ್ರಾ ಪಾಲಕ್ ಸೊಪ್ಪನ್ನು ಫ್ರೈ ಮಾಡಿನೇ ನಾನು ರುಬ್ಬಿಟ್ಟು ಹಾಕೊಳೋದು. ನಾನು ಈಗ ಅದು ಪಾಲಕ್ ಸೊಪ್ಪು ಆರಕ್ಕೆ ಎತ್ತಿಟ್ಟಿದ್ದೆನಲ್ಲ ತಣ್ಣಗೆ ಹಾಕ್ಲಿಕ್ಕೆ, ಅದನ್ನು ತಗೊಂಡ್ಬಿಟ್ಟು ರುಬ್ಬಿ ಆ ಪೇಸ್ಟ್ ಇದಕ್ಕೆ ನಾನು ಹಾಕೋತಿದ್ದೀನಿ. ಕಣ್ಣಿಗೆ ಕಲರ್ಫುಲ್ ಕಾಣೋದ್ರಿಂದ ಬೇಗ ಹಸಿವು ಅನಿಸುತ್ತೆ, ತಿನ್ನಬೇಕಂತ ಅನಿಸುತ್ತೆ.
ಸ್ಟವ್
ಅದಕ್ಕೆ ಕಣ್ಣಿಗೆ ಅಟ್ರಾಕ್ಷನ್ ಇರೋದನ್ನು ಮಾಡಬೇಕು. ಮಕ್ಕಳಿಗೆ ಕೂಡ ಹೀಗೆ palak paratha green colour, beetroot paratha ಇದು ರೆಡ್ ಕಲರು, ಈ ಥರದ್ದೆಲ್ಲ ಮಾಡಿದ್ರೆ ಮ ಫ್ರೆಂಡ್ಸ್ ಮಕ್ಕಳಿಗೆ ಕಾ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗಿ, ಅಟ್ರ್ಯಾಕ್ಟ್ ಆಗೋದು ಮೀನ್ಸ್ ಕಣ್ಣಿಗೆ ಚೆನ್ನಾಗಿ ಕಂಡ್ರೆ ಆಟೋಮೆಟಿಕ್ ಅಪಿಟೈಟ್ ಆಗ್ತೈತಿ ಅಂದರೆ. ಮತ್ತು ಒಂದು ಸಣ್ಣ ಚಿಕ್ಕ ಸ್ಪೂನಲ್ಲಿ ಅರಿಶಿನ ಹಾಕೋಬೇಕು.
ಜೊತೆಗೆ
ಅರಿಶಿನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಗ್ರೀನಿಶ್ ಆಗಿ ಪಾಲಕ್ ಕಲರ್ ಪರೋಟ ಆಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಈ ಮೊಸರು ಹಾಕೊಳ್ಳೋದ್ರಿಂದ ಏನಂತಂದರೆ ಸಾಫ್ಟಾಗಿ ಮತ್ತು ಮಧ್ಯಾಹ್ನ ಅಥವಾ ರಾತ್ರಿ ತಿಂದರೂ ಕೂಡ ಸಾಫ್ಟಾಗೇ ಇರುತ್ತೆ. ಅದರದ್ದು ಸಂಬಂಧನೇ ನಾವಿಲ್ಲಿ ಮೊಸರು ಹಾಕ್ಕೋಬೇಕು, ಹಾರ್ಡಾಗಿ ಬರಲ್ಲ. ಮತ್ತು ಉಬ್ಬು ಉಬ್ಬಿ ಬರೋದಕ್ಕೆ ನಾವು ಮೊಸರು ಹಾಕ್ಕೊಳ್ಳೇಬೇಕು. ಇದನ್ನು ಮೊಸರು ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡ್ತಿರ್ಬೇಕಾದ್ರೆ ಮೊಸರು ಹಾಕ್ಕೊಂಡು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ.
ಈ ಡ್ರೈ ಮಿಕ್ಸ್ ಆದಮೇಲೆ ಇದು ಮಿಕ್ಸಿ ಜಾರನ್ನು ಇಟ್ಕೊಂಡಿರ್ತಾವಲ್ಲ, ಅದಕ್ಕೆ ನೀರು ಹಾಕ್ಕೊಂಡು
ಅಂತಂದು ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಅದನ್ನು ಅದೇ ನೀರನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಸುಮಾರು ಇರುತ್ತಲ್ಲ,
ನಾವು ಡೈಲಿ ಹೀಗೆ ಚಪಾತಿ ಮಾಡ್ತಾಯಿರ್ತೇವೆ ಫ್ರೆಂಡ್ಸ್. ಹಾಗೆ ಇದು ಈ ಪಾಲಕ್ ಸೊಪ್ಪು ಹಾಕಿ ಮಾಡೋದ್ರಿಂದ ನಮಗೆ ವಿಟಮಿನ್ಸ್ ಎಲ್ಲ ಒಳಗೆ ಬಾಡಿ ಒಳಗೆ ಸೇರುತ್ತೆ. ಮತ್ತು ನಾವು ಸುಮ್ಮನೆ ಚಪಾತಿ ತಿನ್ನೋದಕ್ಕಿಂತನೂ ಈ ಥರ ಒಂದು ಪಾಲಕ್ ಸೊಪ್ಪನ್ನ ರುಬ್ಬಿ ಹಾಕಿ ತಿನ್ನೋದ್ರಿಂದ ನಮಗೂ ಟಿಫಿನ್ ಚೇಂಜ್ ತಿಂದ್ವಿ ಅನ್ನೋ ಖುಷಿ ಇರುತ್ತೆ, ಮತ್ತು ಮೈಂಡ್ಫುಲ್ ಈಟಿಂಗ್ನು ಅನಿಸುತ್ತೆ. ಈಗ ನೋಡಿರಿ, ನಾನು ಅದೆಲ್ಲ ಈ ಥರ ರೋಲ್ ಮಾಡ್ಕೊಂಬಿಟ್ಟು ಅದನ್ನು ಒಂದೊಂದೇ ಚಪಾತಿ ಸೈಜಿಗೆ ಅದನ್ನ ಹರಿದಿಟ್ಕೊಂಡಿದ್ದೀನಿ. ಈಗ ಈ ಥರ ಎಣ್ಣೆ ಹಚ್ಚಿಬಿಟ್ಟು ಅದನ್ನು ನಾನು ನಾಲ್ಕು ಭಾಗ ಮಾಡಿ ಮಡಿಸ್ತೀನಿ.
ನೀವು ಬೇಕು ಅಂತಂದರೆ ಇದನ್ನು ಟ್ರಯಾಂಗಲಾರಾದರೂ ಮಾಡ್ಕೊಳ್ರಿ, ಇಲ್ಲ ಸ್ಕ್ವೇರಾಗಿ ಮಾಡ್ಕೊಳ್ರಿ.
ಅಂದರೆ ಇದು ಚಪಾತಿ ಥರನೇ ಮಾಡೋದು ಉದ್ದದು.
ನಾನಿಲ್ಲಿ ಟೈಮ್ ಇಲ್ಲ ಅಂತಂದೇಳಿ ನಾನು ರೌಂಡಾಗಿ ಚಪಾತಿ ಆಕಾರಕ್ಕೆ ಮಾಡ್ತಾಯಿದ್ದೀನಿ. ಇದು ಕಲಸಿಟ್ಟಾದ್ಮೇಲೆ ಲಾಸ್ಟಿಗೆ ಎಣ್ಣೆ ಹಚ್ಚಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಎತ್ತಿಡ್ಕೋಬೇಕು. ಒಂದು ಅರ್ಧ ತಾಸು ಅಂತ ಎಂದಂದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ನನಗಿಲ್ಲಿ ಟೈಮ್ ಇರಲಿಲ್ಲ, ನಾನು ಒಂದು ಹತ್ತು ನಿಮಿಷ ಬಿಟ್ಟಿರೋದೇ ಜಾಸ್ತಿ.
ಪರೋಟ ಅಂದಮೇಲೆ ಫ್ರೆಂಡ್ಸ್ ಇದನ್ನು ಉಪ್ಪಿನಕಾಯಿ ಮತ್ತು ಮೊಸರಿನ ಜೊತೆಗೇ ತಿನ್ನೋದು ನಿಮಗೆ ಗೊತ್ತಿರುತ್ತೆ. ಬೇಕಂದ್ರೆ ನೀವು ಯಾವುದಾದ್ರೂ ಚಟ್ನಿ ಮಾಡ್ಕೊಬೋದು, ಕೊಬ್ಬರಿ ಚಟ್ನಿ ಅದೆಲ್ಲ. ನಾವು ಇದು ಮಸಾಲೆ ಎಲ್ಲ ಹಾಕಿದ್ರಿಂದ ಇದು ಹಾಗೆ ತಿನ್ನೋಕೆ ತುಂಬ ಟೇಸ್ಟ್ ಇರ್ತೈತಿ. ಆದರೂ ನಾವು ಮೊಸರು ಮತ್ತು ಉಪ್ಪಿನಕಾಯಿಯೊಂದಿಗೆ ತಿಂತೀವಿ. ಇಲ್ಲ ಅಂತಂದರೆ ಮಗಳೆಲ್ಲ ಟೊ ಮಕ್ಕಳೆಲ್ಲ ಟೊಮೊಟೊ ಕೆಚಪ್ಪಿಗೆ ತಿಂತಾರೆ. ನಾವು ಟೊಮೊಟೊ ಕೆಚಪ್ ಬೇಕಂದ್ರೂ ಹಚ್ಕೋತೀವಿ. ನೀವು ಯಾವುದಕ್ಕೆ ಬೇಕಾದ್ರೂ ಟೇಸ್ಟ್ ಮಾಡಿ ನೋಡ್ಕೊಳ್ರಿ. ಹಾಗೆ ತಿನ್ನೋಕ್ಕಂತೂ ತುಂಬ ಟೇಸ್ಟ್ ಇರ್ತೈತಿ. ಹೀಗೆ ನೋಡಿ ಭಾಳ ಚೆನ್ನಾಗಿ ದೊಡ್ಡ ದೊಡ್ಡಕ್ಕೆ ಬುರು ಬುರು ಅಂತಂದೇಳಿ ಉಬ್ಬು ಬರ್ತೈತಿ. ನಾನು ಚಿಪ್ಪಲದಲ್ಲಿ ಎತ್ತಿಟ್ಕೋತೀನಿ. ನಾನು ರೊಟ್ಟಿ, ಹೋಳಿಗೆ ಮತ್ತು ಈ ಥರ ಚಪಾತಿ, ಈ ಥರ ಪರೋಟಗಳನ್ನ ಏನು ಮಾಡಿದ್ರೂ ಅದು ಗಾಳಿಗೆಲ್ಲ ಆರಲಿ ಅಂತಂದೇಳಿ ನಾನು ಚಿಪ್ಪಲದಲ್ಲೇ ಎತ್ತಿಟ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪದರ ಪದರ ಬಂದಿದೆ. ಭಾಳ ಸಾಫ್ಟಾಗಿರುತ್ತೆ ಮತ್ತು ಮಸಾಲೆ ಎಲ್ಲ ಹಾಕಿದ್ರಿಂದ ತುಂಬ ಟೇಸ್ಟ್ ಅನಿಸ್ತೈತಿ ಬಾಯಲ್ಲಂತೂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾನಿಲ್ಲಿ ಉಪ್ಪಿನಕಾಯಿ ಮತ್ತು ಮೊಸರಿನೊಂದಿಗೆ ಸರ್ವ್ ಮಾಡಿದೆ, ತುಂಬ ಟೇಸ್ಟಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.